ತೆಲುಗಿನ ಪ್ರಖ್ಯಾತ ಖಳನಟ ಕೋಟ ಶ್ರೀನಿವಾಸರಾವ್ರವರು ಇನ್ನಿಲ್ಲ. ಕೋಟ ಶ್ರೀನಿವಾಸರಾವ್ರವರು ಜುಲೈ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದನೆಯ ಮುಂಜಾನೆ ತಮ್ಮ ಎಂಬತ್ಮೂರನೇ ವಯಸ್ಸಿನಲ್ಲಿ ಹೈದರಾಬಾದ್ನ ಜುಬಿಲಿ ಹಿಲ್ಸ್ನ ತಮ್ಮ ನಿವಾಸದಲ್ಲಿ ನಿಧನರಾಗಿದ್ದಾರೆ. ಅವರು ಎಂಬತ್ಮೂರನೇ ಹುಟ್ಟುಹಬ್ಬದ ನಂತರ ಕೇವಲ ಮೂರು ದಿನಗಳ ನಂತರ ಅವರ ಸಾವು ಸಂಭವಿಸಿದೆ. ಕೋಟ ಶ್ರೀನಿವಾಸ ರಾವ್ರವರು ಒಬ್ಬ ಭಾರತೀಯ ನಟ ಮತ್ತು ರಾಜಕಾರಣಿ. ತೆಲುಗು ಸಿನಿಮಾ ಮತ್ತು ತೆಲುಗು ರಂಗಭೂಮಿಯಲ್ಲಿನ ಕೆಲಸಗಳಿಗೆ ಹೆಸರುವಾಸಿಯಾದ ಅವರು ತಮಿಳು, ಹಿಂದಿ, ಕನ್ನಡ ಮತ್ತು ಮಲಯಾಳಂ ಭಾಷೆಗಳಲ್ಲಿ ಕೆಲವು ಚಿತ್ರಗಳಲ್ಲಿ ನಟಿಸಿದ್ದಾರೆ. ರಾಜಕಾರಣಿಯಾಗಿ ಕೋಟ ಶ್ರೀನಿವಾಸ ರಾವ್ರವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕರವರೆಗೆ ಭಾರತದ ಆಂಧ್ರ ಪ್ರದೇಶದ ವಿಜಯವಾಡ ಪೂರ್ವದಿಂದ ಶಾಸಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಅವರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆಲುಗು ಚಿತ್ರ ಪ್ರಣಮ್ ಖರೀದಿ ಮೂಲಕ ತಮ್ಮ ಚೊಚ್ಚಲ ಪ್ರವೇಶ ಮಾಡಿದರು. ಇಲ್ಲಿಯವರೆಗೂ ಏಳ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಅವರು ಖಳನಾಯಕನ ಪಾತ್ರ, ನಟ ಮತ್ತು ಪೋಷಕ ನಟನ ವಿವಿಧ ಭಾಗಗಳಲ್ಲಿ ಒಂಬತ್ತು ರಾಜ್ಯ ನಂದಿ ಪ್ರಶಸ್ತಿಗಳನ್ನು ಗೆದ್ದಿದ್ದಾರೆ. ಎರಡು ಸಾವಿರದ ಹನ್ನೆರಡರಲ್ಲಿ ಅವರು ಕೃಷ್ಣಂ ವಂದೇ ಜಗದ್ಗುರುಂ ಚಿತ್ರದಲ್ಲಿನ ಅವರ ಕೆಲಸಕ್ಕಾಗಿ ಸೈಮಾ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಎರಡು ಸಾವಿರದ ಹದಿನೈದರಲ್ಲಿ ಭಾರತೀಯ ಚಿತ್ರರಂಗಕ್ಕೆ ನೀಡಿದ ಕೊಡುಗೆಗಾಗಿ ಭಾರತದ ನಾಲ್ಕನೇ ಅತ್ಯುನ್ನತ ನಾಗರಿಕ ಗೌರವವಾದ ಪದ್ಮಶ್ರೀ ಅವರಿಗೆ ನೀಡಲಾಯಿತು. ಕೋಟ ಶ್ರೀನಿವಾಸನ್ ರಾವ್ರವರ ಕೊನೆಯ ಚಿತ್ರ ಹರಿಹರ ವೀರಮಲ್ಲು. ಇದು ಜುಲೈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಿಡುಗಡೆಯಾಗಬೇಕಿದೆ. ಇವರ ಜನನ ಹತ್ತು ಜುಲೈ ಸಾವಿರದ ಒಂಬೈನೂರ ನಲವತ್ತೆರಡು, ಕಕ್ಕಿಪಾಡು, ವಿಜಯವಾಡ, ಮದರಾಸ್ ಪ್ರೆಸಿಡೆನ್ಸಿ, ಬ್ರಿಟಿಷ್ ಇಂಡಿಯಾದಲ್ಲಿ. ಕೋಟ ಶ್ರೀನಿವಾಸನ್ ರಾವ್ರವರ ಪತ್ನಿಯ ಹೆಸರು ರುಕ್ಮಿಣಿ. ಇವರಿಗೆ ಮೂರು ಜನ ಮಕ್ಕಳು. ಕೋಟ ಶ್ರೀನಿವಾಸನ್ ರಾವ್ರವರ ನಿಧನದಿಂದಾಗಿ ಇಡೀ ಚಿತ್ರರಂಗ ಕಂಬನಿಯಲ್ಲಿ ಮುಳುಗಿದೆ.